ಎಲ್ಲರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ಅಭಿನಂದನ್, Vidhyoga YouTube ಚಾನಲಿಂದ. ಒಂದು ಅರವತ್ತು ದಿನ ಆದಮೇಲೆ ಹೊಸ ವಿಡಿಯೋ ಬಿಡ್ತಾ ಇದ್ದೀನಿ, ಆಯಿತಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಎಲ್ಲ ಏನೇನಾಗಿದ್ದೀರಾ, ಎಲ್ಲಿ ಅಡ್ಮಿಷನ್ ಆಗಿದ್ದೀರಾ, ಏನು ಮಾಡ್ತಾ ಇದ್ದೀರಾ, ದಯವಿಟ್ಟು ವಿಡಿಯೋದ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಸರಿ, ಡೈರೆಕ್ಟ್ ವಿಷಯಕ್ಕೆ ಬರೋಣ. ಏನಪ್ಪ ಇವತ್ತು ಏನಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು ಅಂದರೆ, ನೆಟ್ ಮತ್ತು ಕೆ ಸೆಟ್ ಅಂದರೆ ಏನು ಮತ್ತು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಈ ಎರಡು ವಿಡಿಯೋ ಈ ಎರಡು ವಿಷಯದ ಬಗ್ಗೆ ಮಾತಾಡೋಕ್ಕೋಸ್ಕರ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಡೈರೆಕ್ಟಾಗಿ ಹೇಳೋದಾದ್ರೆ, ಎಮ್ ಎ ಅಥವಾ ಯಾವುದೇ ಪದವಿ ಮಾಡ್ತಾ ಇದ್ದೀರಾ ಅಂದರೆ, ನೀವು ಸ್ನಾತಕ ಪದವಿ ಮಾಡ್ತಾ ಇದ್ದೀರಾ ಅಂದರೆ, ನಿಮಗೆ ಕಂಪಲ್ಸರಿ ಬೇಕಾಗಿರೋ ಎರಡು ವಿಷಯಗಳಂದರೆ ನೆಟ್ ಮತ್ತು ಕೆ ಸೆಟ್. ಸರಿ, ಮೊದಲು ನೆಟ್ ಅಂದ್ರೆ ಏನು, ಕೆ ಸೆಟ್ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ನೆಟ್ ಅಂದರೆ National eligi Eligibility Test, K SET ಅಂದರೆ ಕರ್ನಾಟಕ ಸ್ಟೇಟ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ. ಸರಿ, ಯಾವುದಕ್ಕೆ ನೀವೇನಾದರೂ ಶಿಕ್ಷಣ ಶಿಕ್ಷಕ ವೃತ್ತಿಯಲ್ಲಿ ಪ್ರೊಫೆಸರ್ ಆಗಬೇಕು, ಅಸಿಸ್ಟೆಂಟ್ ಪ್ರೊಫೆಸರ್ ಆಗಬೇಕು ಅಥವಾ ಪಿ ಯು ಸಿ ಉಪನ್ಯಾಸಕರಾಗಬೇಕು ಅಂದರೆ ನಿಮಗೆ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋದು ಇವೆರಡು, ಆಯಿತಾ? ನಾನು ಪಿ ಎಡ್ ಮಾಡಲ್ಲ, ಬಿ ಎಡ್ ಮಾಡೋಷ್ಟೆಲ್ಲ ಟೈಮ್ ಇಲ್ಲ ನನಗೆ. ಡಿಗ್ರಿ ಅಥವಾ ಪಿ ಯು ಅಥವಾ ಮಾಸ್ಟರ್ ಡಿಗ್ರಿಯಾಗಿ ಲೆಕ್ಚರ್ ಆಗಬೇಕು ಅಂತ ಆಸೆ ಇದೆ ಅಂದರೆ ನೀವು ಇದನ್ನು ಮಾಡ್ಕೊಳ್ಳೋದು ಉತ್ತಮ. ನಾನು ಕಾಂಪಿಟೇಟಿವ್ ವರ್ಲ್ಡ್ಗೆ ಹೋಗ್ತೀನಿ, ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಬರೆದು ಕೆಲಸ ತಗೋತೀನಿ ಅನ್ನೋರ್ಗೆ ಇದ್ರ ಅವಶ್ಯಕತೆ ಇಲ್ಲ. ಬಟ್ ನಾನು ಶಿಕ್ಷಕ ವೃತ್ತಿನ ಮಾಡ್ತೀನಿ ಅಥವಾ ಲೆಕ್ಚರ್ ವೃತ್ತಿನ ಮಾಡ್ತೀನಿ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಆಯಿತಾ? ಮೊದಲು ನೆಟ್ ಬಗ್ಗೆ ಮಾತಾಡೋಣ. ನ್ಯಾಷನಲ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ, ಎನ್ ಇ ಟಿ. ಇದು ರಾಷ್ಟ್ರ ಮಟ್ಟದಲ್ಲಿ ನಡೆಯುವಂಥ ಎಕ್ಸಾಮ್. ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಬೇಕು ಅಥವಾ ಲೆಕ್ಚರರ್ ಆಗಬೇಕು ಅಂದರೆ ಈ ನೆಟ್ ಅಥವಾ ಕೆ ಸೆಟ್ಟಲ್ಲಿ ಒಂದನ್ನು ಪಾಸ್ ಮಾಡ್ಕೊಂಡಿರಲೇಬೇಕು, ಆಯಿತಾ? ನೆಟ್ ಅನ್ನೋದು ಬಂದರೆ ವರ್ಷಕ್ಕೆ ಎರಡು ಸೈಕಲ್ ನಡೆಯುತ್ತೆ, ಆಯಿತಾ? ಒಂದು ಡಿಸೆಂಬರ್ ಸೈಕಲ್ ಅಂತೀವಿ, ಇನ್ನೊಂದು ಜೂನ್ ಸೈಕಲ್ ಅಂತ ಕರಿತೀವಿ, ಆಯಿತಾ? ಇದು ಹೇಗಪ್ಪ ಅಪ್ಲೈ ಮಾಡೋದು ಅಂದರೆ, ಯು ಜಿ ಸಿ ನೆಟ್ದು ಒಂದು ವೆಬ್ಸೈಟ್ ಇದೆ, ಎನ್ ಟಿ ಎ ಅವರು ಎಕ್ಸಾಮ್ ನಡೆಸೋದು. ಅಲ್ಲಿ ಹೋಗಿ ನೀವು ಅಪ್ಲೈ ಮಾಡ್ಬೋದು. ಇವಾಗ ಡಿಸೆಂಬರ್ದು ಕಾಲ ಆಗಿದೆ, ಜನವರಿ ಅಷ್ಟರಲ್ಲಿ ಎಕ್ಸಾಮ್ ಕೂಡ ನಡೆಯುತ್ತೆ, ಆಯಿತಾ? ಇದನ್ನು ನೀವು ತಗೊಬೋದು. ಆದರೆ ಇದರಲ್ಲಿ ನೀವು ಎಲಿಜಿಬಲ್ ಆದರೆ ಅದು ವ್ಯಾಲಿಡ್ ಇರಬೇಕು ಅಂದರೆ ನೀವು ನಿಮ್ಮ ಮಾಸ್ಟರ್ ಡಿಗ್ರಿಲಿ ಫಸ್ಟ್ ಸೆಮಿಸ್ಟರ್ ಮುಗಿಸಿರ್ಬೇಕು. ನೀವು ಫಸ್ಟ್ ಸೆಮಿಸ್ಟರ್ ಮುಗಿಸಿ ಸೆಕೆಂಡ್ ಸೆಮಿಂದನೇ ಕೂಡ ಅದಕ್ಕೆ ಅಪ್ಲೈ ಮಾಡ್ಬೋದು, ಸರಿನಾ? ನೀವು ಅಪ್ಲೈ ಮಾಡೋರು ಸೆಕೆಂಡ್ ಸೆಮಿಂದ ಅಪ್ಲೈ ಮಾಡ್ಬೋದು. ಎರಡು ಪೇಪರ್ ಇರುತ್ತೆ. ಒಂದು ಫಸ್ಟ್ ಪೇಪರ್ ಮೆಂಟಲ್ ಎಬಿಲಿಟಿ ಅಥವಾ ಟೀಚಿಂಗ್ ಆಪ್ಟಿಟ್ಯೂಡ್ ಪೇಪರ್ ಅಂತ ಕರಿತೀವಿ. ಎರಡನೇದು ನಿಮ್ಮ ಸಬ್ಜೆಕ್ಟ್ ಪೇಪರ್, ಆಯಿತಾ? ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಪಿ ಎಚ್ ಡಿ ಮಾಡೋರು ಕೂಡ ಈ ನೆಟ್ ಎಕ್ಸಾಮ್ನ ಬರಿಬೇಕು, ಆಯಿತಾ? ನೆಟ್ಟಲ್ಲಿ ಮೂರು ಆಪ್ಷನ್ ಇರುತ್ತೆ. ಒಂದು ಪಿ ಎಚ್ ಡಿ ಓನ್ಲಿ, ಒಂದು ನೆಟ್, ಇನ್ನೊಂದು ಜೆ ಆರ್ ಎಫ್ ಅಂತ, ಸರಿನಾ? ಪಿ ಎಚ್ ಡಿ ಓನ್ಲಿ ಅಂದರೆ ನೀವು ಪಿ ಎಚ್ ಡಿಗೆ ಅಡ್ಮಿಷನ್ ಆಗೋಕ್ಕೆ ಏನು ನೀವು ಅರ್ಹರಾಗ್ತೀರಿ. ಪಾಸ್ ಆದರೆ ಅದು ಕಡಿಮೆ ಮಾರ್ಕ್ಸೇ ಇರುತ್ತೆ, ಏನು ತೊಂದರೆ ಇಲ್ಲ. ಆದರೆ ನೀವು ಪಿ ಎಚ್ ಡಿ ಮಾಡ್ಬೋದು, ಆದರೆ ಯಾವುದೇ ರೀತಿಯ ಫೆಲೋಶಿಪ್ ಬರಲ್ಲ, ಆಯಿತಾ? ಅದಾದ್ಮೇಲೆ ಇರೋದು ಎನ್ ಇ ಟಿ ಅಂದರೆ ನೆಟ್. ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕ್ವಾಲಿಫೈ ಆಗಿದ್ದೀರಾ ಅಂತ, ಆಯಿತಾ? ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ಗೆ ಕ್ವಾಲಿಫೈ ಆಗಿದ್ದೀರಾ. ಇನ್ನು ಮೂರನೇದು J R F, junior resource ಏನೋ ರಿಸರ್ಚ್ ಫೆಲೋಶಿಪ್ ಅಂತ ಹೇಳಿ. ಇದು ಮೂವತ್ತೆಂಟರಿಂದ ಐವತ್ತು ಸಾವಿರ ರೂಪಾಯಿವರೆಗೂ ನಿಮಗೆ ಫೆಲೋಶಿಪ್ ಕೊಡ್ತಾರೆ ತಿಂಗಳಿಗೆ. ಒಂದು ವಿಷಯದ ಬಗ್ಗೆ ಫೆಲೋಶಿಪ್ ನೀವೇನಾದ್ರು ಜೆ ಆರ್ ಎಫ್ ಕ್ಲಿಯರ್ ಮಾಡಿದ್ರೆ ಅಷ್ಟು ಅಮೌಂಟ್ ತಿಂಗಳಿಗೆ ಮೂವತ್ತೆಂಟರಿಂದ ಐವತ್ತು ಸಾವಿರ. ನಿಮ್ಮ ಎಮ್ ಎ ಅಥವಾ ಮಾಸ್ಟರ್ ಡಿಗ್ರಿ ಮುಗೀತಿದ್ದಂಗೆ ನೀವು ಅಡ್ಮಿಷನ್ ಆಗ್ಬೋದು. ನನ್ನ ಸ್ನೇಹಿತರು ಸುಮಾರು ಜನ ಮಾಡ್ತಾ ಇದ್ದಾರೆ ಜೆ ಆರ್ ಎಫ್ನ. ಜೆ ಆರ್ ಎಫ್ ಆಗಿ ಈಗ ಪಿ ಎಚ್ ಡಿ ಮಾಡ್ತಾ ಇದ್ದಾರೆ, ಸರಿನಾ? ಅದ್ರ ಬಗ್ಗೆ ನಾನು ವಿವರವಾಗಿ ಹೇಳ್ತೀನಿ. ಈಗಾಗಲೇ ಹೇಳ್ದಂಗೆ ಎನ್ ಇ ಟಿ ಎಕ್ಸಾಮಲ್ಲಿ ಎರಡು ಪೇಪರ್ ಇರುತ್ತೆ, ವರ್ಷಕ್ಕೆ ಎರಡು ಸಲ ಕಾಲ್ ಆಗುತ್ತೆ. ಇದನ್ನ ಮಾಡ್ಕೊಳ್ಳೋದು ಸುಲಭ, ಏನು ತೊಂದರೆ ಇಲ್ಲ. ಖಂಡಿತ ಹೋದರೆ ಚೆನ್ನಾಗಿ ಮಾಡ್ಕೊಬೋದು. ಎರಡು ಪೇಪರ್ ಇರುತ್ತೆ. ಅದ್ರ ಬಗ್ಗೆ ಪೂರ್ತಿ ಡೀಟೇಲ್ಸ್ ಬೇಕು ಅಂದರೆ ಎನ್ ಇ ಟಿ ಅಂತ ಏನು ಕೆಳಗಡೆ ಕಾಮೆಂಟ್ ಮಾಡಿ, ಆಯ್ತಾ? ಅದಾದ್ಮೇಲೆ ಇನ್ನು ಕೆ ಸೆಟ್ ಬರೋದಾದ್ರೆ ಇದು ನಮ್ಮ ಕರ್ನಾಟಕದ ಮಟ್ಟಿಗೆ ಕರ್ನಾಟಕ ಸ್ಟೇಟ್ ಎಲಿಜಿಬಿಲಿಟಿ ಟೆಸ್ಟ್ ಥರ ಕರ್ನಾಟಕದ ಮಟ್ಟಿಗೆ ನಡೆಯುವಂಥ ಒಂದು ಅರ್ಹತಾ ಪರೀಕ್ಷೆ. ನೆಟ್ ಹೆಂಗೆ ನ್ಯಾಷನಲ್ ಲೆವೆಲ್ಗೂ ಕೆ ಸೆಟ್ ಅನ್ನೋದು ಹಾಗೆ ಕರ್ನಾಟಕದ ಇದು ಸೇಮ್ ಅದೇ ಥರ. ಇದನ್ನ ಮಾಡಿದ್ರು ಪಿ ಎಚ್ ಡಿಗೆ ಎಂಟ್ರೆನ್ಸ್ ಕೊಡ್ತಾರೆ, ಆದ್ರೆ ಇದ್ರಲ್ಲಿ ಫೆಲೋಶಿಪ್ ಬರಲ್ಲ ಅಷ್ಟೇ. ಇದು ಇದನ್ನ ಬರೆದ್ರು ಕೂಡ ಅಸಿಸ್ಟೆಂಟ್ ಪ್ರೊಫೆಸರ್ಗೆ ಎಲಿಜಿಬಿಲಿಟಿ ಕೊಡ್ತಾರೆ, ಆಯ್ತಾ? ಇದು ಹೆಂಗಿರುತ್ತೆ? ನಾನು ಮುನ್ ನಿನ್ನೆ ಬರೆದು ಬಂದೆ, ಆಯ್ತಾ? ನಿನ್ನೆ ಕೆ ಸೆಟ್ ಬರೆದು ಬಂದೆ. ಕೆ ಸೆಟ್ ಹೇಗಿರುತ್ತಪ್ಪ ಅಂದ್ರೆ same as it is NET ಹೇಗಿರುತ್ತೋ ಅದೇ ರೀತಿ ಇರುತ್ತೆ. ಆದರೆ ಇದನ್ನ ವರ್ಷಕ್ಕೆ ಒಂದ್ಸಲಿ ಕಾಲ್ ಮಾಡ್ತಾರೆ, ವರ್ಷಕ್ಕೆ ಒಂದ್ಸಲಿ ಕಾಲ್ ಮಾಡ್ತಾರೆ. ಮತ್ತೆ ಸೇಮ್ ಇನ್ನು ಎರಡು ಪೇಪರ್ ಇರುತ್ತೆ. ಮೊದಲನೇದು ಅಲ್ಲಿ ಜನರಲ್ ಟೀಚಿಂಗ್ ಆಪ್ಟಿಟ್ಯೂಡ್ ಇರುತ್ತೆ, ಇಲ್ಲಿ ಜನರಲ್ ನಾಲೆಡ್ಜ್ ಇರುತ್ತೆ, ಸರಿನಾ? ಜನರಲ್ ನಾಲೆಡ್ಜ್ ಇರುತ್ತೆ, ಕನ್ನಡದಲ್ಲೇ ಇರುತ್ತೆ. ಅದಾದಮೇಲೆ ಇನ್ನು ನಿಮ್ಮ ಮೇನ್ ಪೇಪರ್ ಒಂದು ಇರುತ್ತೆ, ಸರಿ? ಅದನ್ನ ಬರೆದ್ರೆ ಕೆ ಸೆಟ್ ಆದರೆ ನಿಮ್ಮದು ನೀವು ಕೂಡ ಅಸಿಸ್ಟೆಂಟ್ ಪ್ರೊಫೆಸರ್ ಅಥವಾ ಪಿ ಎಚ್ ಡಿಗೆ ಎಲಿಜಿಬಲ್ ಆಗ್ತೀರ. ನನಗೆ ಟೀಚಿಂಗಿಗೆ ಹೋಗೋಕೆ ಇಷ್ಟ ಅಂದರೆ ಯಾರೂ ಅದನ್ನು ಮಾಡ್ಕೊಬೇಡಿ, ಅದ್ರ ಅವಶ್ಯಕತೆ ಇಲ್ಲ. ನಾನು ಪ್ರೈವೇಟ್ ಸೆಕ್ಟರಲ್ಲಿ ಎಮ್ ಎ ಮುಗಿದ ಏನೋ ಮಾಸ್ಟರ್ಸ್ ಮುಗಿದ ತಕ್ಷಣ ಯಾವುದೋ ಪ್ರೈವೇಟ್ ಸೆಕ್ಟರಲ್ಲಿ ಪಾಠ ಮಾಡಬೇಕು ಅಂದರೆ ಈಗಿನ ಮಿನಿಮಮ್ ಅರ್ಹತೆ ಏನೋ ಕೆ ಸೆಟ್ ಅಥವಾ ನೆಟ್ ಆಗಿರಬೇಕು. ನಿಮ್ಗೆ ಗೊತ್ತಿರಲಿ, ಗೆಸ್ಟ್ ಲೆಕ್ಚರ್ ಆಗಿ ಪಾಠ ಮಾಡೋದಕ್ಕೆ ಇವಾಗಲೇ ಆರ್ಡರ್ ಬಂದಿತ್ತು, ಯಾರು ಕೆ ಸೆಟ್ ನೆಟ್ ಆಗಿಲ್ಲ ಇರೋರನ್ನ ತಗೊಳಂಗಿಲ್ಲ ಅಂತ. ಆದರೆ ಜನವರಿ ತನಕ ಕರ್ನಾಟಕ ಗೌರ್ಮೆಂಟ್ ತನ್ನ ನಿರ್ಧಾರನ ಬದಲಾಯಿಸ್ಕೊಂಡು, ಹೈಕೋರ್ಟ್ ಕೊಟ್ಟಂಥ ಆದೇಶನ ಬದಲಾಯಿಸ್ಕೊಂಡು ಜನವರಿ ತನಕ ಏನು ಕೆ ನೆಟ್ ಮತ್ತು ಕೆ ಸೆಟ್ ಆಗಿರೋರು ಗೆಸ್ಟ್ ಲೆಕ್ಚರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಈಗ ತುಂಬ ನಿಯಮ ಕ್ರಿಟಿಕಲ್ ಆಗ್ತಾ ಹೋಗ್ತಾ ಇದೆ. ನೆಟ್ಟು ಕೆ ಸೆಟ್ ಇಲ್ಲದೆ ಎಲ್ಲೂ ಕೂಡ ಪಾಠ ಮಾಡೋಕ್ಕೆ ಕರ್ಕೊಳ್ಳಲ್ಲ. ಆದ್ರಿಂದ ಎಲ್ಲ ನೆಟ್ಟು ಕೆ ಸೆಟ್ ಮಾಡ್ಕೊಳ್ಳಿ. ಕೆಲವರು ಈಗ ಫಸ್ಟ್ ಸೆಮ್ಮಲ್ಲೇ ಇದ್ದೀರಿ, ನಾನು ನೋಡ್ಬೋದಾ ಅಂದ್ರೆ ನೋಡಿ, ಆರ್ನೂರು ರೂಪಾಯಿ ಅಷ್ಟೇ ನೆಟ್ಗೆ. ಆರ್ನೂರು ರೂಪಾಯಿ ಆರ್ನೂರು ರೂಪಾಯಿ ಇರುತ್ತೆ ಒ ಬಿ ಸಿ ಅವ್ರಿಗೆ, ಆಯಿತಾ? ಎಸ್ ಸಿ ಎಸ್ ಟಿ ಅವ್ರಿಗೆ ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ ಇರುತ್ತೆ ಅಷ್ಟೇ, ಆಯಿತಾ? ಇದು ನೆಟ್ದು. ಕೆ ಸೆಟ್ದು ಒ ಬಿ ಸಿ ಅವರಿಗೆ ಸಾವಿರ ಇರುತ್ತೆ, ಎಸ್ ಸಿ ಎಸ್ ಟಿ ಅವ್ರಿಗೆ ಕರೆಕ್ಟಾಗಿ ಗೊತ್ತಿಲ್ಲ, ಬೇಕಾದವರು net ಕೆ ಸೆಟ್ ಅಂತ ತಿಳಿಸಿ. ತುಂಬ ಮುಖ್ಯ net ಕೆ ಸೆಟ್ ಅಂದ್ರೆ ಏನು ಅಂತ ಹೇಳಿದ್ದೀನಿ. ಆದರೆ ಕೆ ಸೆಟ್ ನಿಮ್ಮದು ಮಾಸ್ಟರ್ಸ್ ಡಿಗ್ರಿ ಮುಗಿದ ಮೇಲೆ ಪಾಸ್ ಮಾಡ್ಕೊಂಡ್ರೆ ಮಾತ್ರ ವ್ಯಾಲಿಡ್. ನೀವು ಮಾಸ್ಟರ್ ಡಿಗ್ರಿ ಮಾಡ್ತಾ ಇರಬೇಕಾದ್ರೆ ಕೆ ಸೆಟ್ ಮಾಡ್ಕೊಂಡ್ರೆ ವ್ಯಾಲಿಡ್ ಇಲ್ಲ. ಆದರೆ ನೆಟ್ ಮಾತ್ರ ನೀವು ಸೆಕೆಂಡ್ ಸೆಮ್ಮಲ್ಲಿ ಇದ್ದಾಗಲೇ ಪಾಸ್ ಮಾಡ್ಕೊಂಡ್ರೆ ವ್ಯಾಲಿಡ್ ಇರುತ್ತೆ. ಇವೆರಡು ಒಬ್ಬ ಲೆಕ್ಚರ್ ಆಗೋಕ್ಕೆ ತುಂಬ ಮುಖ್ಯವಾದದ್ದು. ಆದರೆ ಈ ಜೆ ಆರ್ ಎಫ್ ಅನ್ನೋದು ತುಂಬ ನಿಮಗೆ ಒಳ್ಳೆ ಫೆಲೋಶಿಪ್ನ ಕೊಡುತ್ತೆ. ಈಗ ನನ್ನ ಫ್ರೆಂಡು ಅವನೊಂದು ಐದಾರು ತಿಂಗಳಾಯಿತು ಚೆನ್ನೈ ಯೂನಿವರ್ಸಿಟಿಲಿ, ದಿಲೀಪ್ ಅಂತ. ಈಗ ಅವ್ನು ಪಿ ಎಚ್ ಡಿ ಮಾಡ್ತಾ ಇದ್ದಾನೆ. ನಾಲ್ಕೈದು ತಿಂಗಳಿಂದ ಫೆಲೋಶಿಪ್ ಬಂದಿಲ್ಲ, ಬಟ್ ಒಟ್ಟಿಗೆ ಈಗ ಅವ್ನಿಗೆ ಬಂದರೆ ಮೂರು ಲಕ್ಷ ಹತ್ತತ್ರ ದುಡ್ಡು ಬರುತ್ತೆ, ಆಯ್ತು. ತಿಂಗಳಿಗೆ ನಲ್ವತ್ತೆರಡು ಸಾವಿರ, ನಲ್ವತ್ತೈದು ಸಾವಿರ ಫೆಲೋಶಿಪ್ ಬರುತ್ತೆ. ಈಗ ನಾನೊಂದು ಪ್ರೈವೇಟ್ ಸೆಕ್ಟರಲ್ಲಿ ಕೆಲಸ ಮಾಡ್ತಿದ್ರು ನನಗೆ ಅಷ್ಟೊಂದು ಸಂಬಳ ಬರಲ್ಲ. ಅದಕ್ಕೋಸ್ಕರ ಜೆ ಆರ್ ಎಫ್ ತುಂಬ ಒಳ್ಳೆಯದು. ಇದು net K set. ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದರೆ ಕಮೆಂಟ್ ಮಾಡಿ, ಆಯಿತಾ. ಸುಮಾರು ದಿನ ಆದಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಇಷ್ಟು ದಿನ ನಿಮ್ಮೆಲ್ಲರನ್ನು ಮಿಸ್ ಮಾಡಿಕೊಂಡೆ, ಆಯಿತಾ. ಅದೊಂಥರ ಚೆನ್ನಾಗಿತ್ತು. ಇಷ್ಟು ದಿನ ಒಂದು ಥರ ವಿಡಿಯೋ ಮಾಡಿ ನಿಮ್ಗೆಲ್ಲರಿಗೂ ಸಹಾಯ ಮಾಡಿ, ಸಹಾಯ ಅಲ್ಲ, ವಿಷಯ ತಿಳಿಸಿದ್ದು ತುಂಬ ಖುಷಿ ಆಗ್ತಿತ್ತು. ಎಲ್ಲರನ್ನೂ ವಾಪಸ್ ಮತ್ತೆ ಈ ವಿಡಿಯೋ ಮೂಲಕ ಭೇಟಿ ಮಾಡ್ತಾ ಇದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ದಯವಿಟ್ಟು ಹೇಗಿದ್ದೀರಾ, ಎಲ್ಲಿದ್ದೀರಾ, ಏನು ಕೋರ್ಸಿಗೆ ಜಾಯ್ನ್ ಆಗಿದ್ದೀರಾ ಅಂತ ದಯವಿಟ್ಟು ಕಮೆಂಟ್ ಮಾಡಿ. Thank you.